ಕರೆಕ್ಟ್ ಹೊಡಿಯೋ. ನಾವು ನವಲಗುಂದೊಳಗ ಅದೇವಿ. ಹೋದ ಏ ಬಿದ್ಗಿದ್ದೇನ್ ಲಿಪ್ಪನ. ಈಗ ನಾವ್ ಇಲ್ಲಿಂದ ನವಲಗುಂದ ಹೊಂಟೇವಿ. ಅಲ್ಲೂ ramalinga kamanna ಅದಾನ, ಅಲ್ಲೂ ಸಿಕ್ಕಾಪಟ್ಟೆ ಜನ ಇರ್ತಾರ. ಆ ಹೋದ ವರ್ಷ ಭಾಳ ತ್ರಾಸ ಆಗಿತ್ತ, ಯಾಕಂದ್ರ ಮಾರ್ನಿಂಗ್ ಹತ್ತು ಗಂಟೆ ಹೋಗಿದ್ದೆ, ಅಲ್ಲೆಲ್ಲ ದರ್ಶನ ಮಾಡ್ಕೊಂಡ್ ಮನೆ ಹೋಗಾಕನ ಎಂಟು ಗಂಟೆ ಆಗಿತ್ತ. ಸೊ ಈಗ ಒಂದೂವರೆ ಆಗಿದೆ ಟೈಮಿಂಗ್. ನೋಡೋಣ ಈಗೂ ಜನ ಭಾಳ ಇರ್ತಾರೋ ಏನ್ ಕಡಿಮೆ ಆಗಿರ್ತಾರೋ ಅಂತ ಕೆಲಸ. ಸೊ ಅಲ್ಲೇ ramalinga kamanna ದರ್ಶನ ಮಾಡ್ಕೊಂಡೆ. ಮತ್ತೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ರಿ. ಸಾಕಾಗತಿ ನೋಡ್ದ ಸಾಕಾದವ್ರ ಹೆಂಗೊಂದು ಹೆಲ್ಮೆಟ್ ಹಾಕೊಂಡೆ ನಾ ಹಂಗ ಹಿಂದ್ ಕುಂತ್ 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 ಕುದ್ಲಾ ನೋಡ್ರಿ, ಗಾಳಿ ಹಾರ್ಬಿಟ್ಟ. ಇವಂದ್ ಏನಾಗಿಲ್ಲ, ಏನು ಕುಂತ ಕೆಳ.
ನಾವು ಎಣ್ಣೆ ಹಚ್ಕೊಂಡಿಲ್ಲ ಕುಂತಾವು.
ಹೊಡಿ ಹೊಡಿತಂತ ಹೋಗಮ್ಮ. ಮತ್ತೆ ಅಲ್ಲಿ ಹೊಡಿಯೋ, ಕರೆಕ್ಟ್ ಹೊಡಿಯೋ. ಇರ್ಬೇಕಾ? ಆಯ್ತು, ಬೇಕು ಬೇಕಾ ನೀರ? ನಾವು ನವಲಗುಂದೊಳಗ ಅದೇವಿ. ಹೋದ ವರ್ಷಕ್ಕಿಂತನೂ ಸ್ವಲ್ಪ ಜನಸಂಖ್ಯೆ ಕಡಿಮೆ ಐತಿ.
ದಯವಿಟ್ಟು ನೂಕ್ ನುಗ್ಲು ಮಾಡ್ಬೇಡ್ರಿ, ದುಗ್ಸಾಡ್ಬೇಡ್ರಿ, ಬಿಡ್ಬಿಡಿಸಿ ನಿಂದ್ರಿ.
ಯಾಕಂದ್ರೆ ಈಗ ಮೂರುವರೆ ಆಗೈತಲ್ಲ, ಈಗ ಬಿಸಿಲು ಸಿಕ್ಕಾಪಟ್ಟೆ ಐತೆ ಅಂತ ಕಡಿಮೆ ಇರ್ಬೋದ. ನಾವು ಅದೇ ಪ್ಲಾನ್ ಹಾಕೊಂಡ್ ಬಂದಿವಿ, ಯಾಕಂದ್ರ ಬಿಸಿಲು ಐತಿ, ಜನ ಇರಂಗಿಲ್ಲ ಅಂತ.
ಹುಡುಗರು ವಯಸ್ಸಾದವರು ಅದೀರಿ.
ಬಟ್ ಈ ಕಡೆ ಮುಂದೆ ಜನ ಭಾಳ ಅದಾರ. ಆದ್ರೆ ಹೋದ ವರ್ಷ ಬಂದಿರ್ಕಿಂತ ಸ್ವಲ್ಪ ಕಡಿಮೆ ಇದಾರ. ನೋಡ್ರಿ ಇಲ್ಲಿ ತೋರಿಸ್ತೀನಿ. ಇಲ್ಲಿ ನಮ್ ಬ್ರದರ ಮತ್ತು ಶಂಕರ್ ಅವ್ರ ಮುಂದೆ ಹೊಂಟಾರ.
ಮಾಡಕ್ ಆಗ್ಲಿಲ್ಲ ಅಂದ್ರ ದಯವಿಟ್ಟು ಪಾಳಕ್ ಬಂದು ನಿಂದ್ರಕ್ ಹೋಗ್ಬೇಡ್ರಿ.
ಈಗ ಈ ಕಡೆ ಎಲ್ಲ ನೋಡ್ರಿ, ಈ ಕಡೆ ಖಾಲಿ ಐತಿ, ಅದ್ರ ಮುಂದೆ ಅಲ್ಲಿ ಜನಗಳು ಅದಾರ.
ವಿಶೇಷ ದರ್ಶನದ ವ್ಯವಸ್ಥೆ ಐತಿ, ಬಲಭಾಗಕ್ಕ ಅಲ್ಲರ ಹೋಗ್ರಿ, ಇಲ್ಲ ಅಂದ್ರ ಮುಖ ದರ್ಶನದ ವ್ಯವಸ್ಥೆ.
ಬರ್ರಿ ಈಗ ಅಲ್ಲಿ ಹೋದ್ಮೇಲೆ ನಿಮ್ಗೆ ವಿಡಿಯೋ ತೋರಿಸ್ತೇನೆ.
ದರ್ಶನ ಮಾಡಕ್ ಆಗದೆ ಇದ್ರ ವಿಶೇಷ ದರ್ಶನದ ವ್ಯವಸ್ಥೆ ಐತಿ, ಅಲ್ಲಿ ದರ್ಶನ ಮಾಡ್ಕೋರಿ.
ಓಯ್ ಏನಾತ?
ಏ ಇದ್ ಮತ್ ಚಲೋ. ಹೋದ ವರ್ಷ ಅಲ್ಲಿ ಮಠ ಜನ ಇದ್ರ ನಡಕ್ಕೆ ಮಾಡತ್ತಿದ್ರು ಗೊತ್ತಾ? ಈ ನಡಕ್ ಹಾಕ್ಯಾರಲ್ಲ ಕೆಬ್ಬಣದ ರಾಡ್ಗಳ, ಇದ್ರ ಮ್ಯಾಗಿಂದ ಜಿಗ್ ಜಿಗದ್ ಬರತ್ತಿದ್ರ. ಆಮ್ಯಾಗೇನ ಅಲ್ಲಿ ಕ್ಯೂ ಹಚ್ಚಿದ್ರ ಅಲ್ಲೇ, ಇಲ್ಲಿ ನಡಕ್ ನಡಕ್ ಬರತ್ತಿದ್ರಪ್ಪ. ನಿತ್ತ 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 ಸಾಕಾಗ ಅಲ್ಲಿಂದ ದೂರಿಂದ ಕೈ ಮುಗಿದ ಅವ್ರಿಗೆಲ್ಲ ಕರ್ಕೊಂಡ್ ಹೋದೆ ಮಾರ. ಇವತ್ ಯಾಕೋ ಓಪನ್ ಐತ್ ಮತ್ತ, ಅಂದ್ರ ಜನ ಕಡಿಮೆ ಅದಾರ, ಬಿಸಿಲು ಐತ್ ಅಂತ ಇರ್ಬೇಕ.
ಮತ್ತೇನ್ ಮ್ಯಾಗ ಕಮ್ಮಿ ಐತಿ, ಕಮ್ಮಿ ಐತಿ, ತುಸು ಕಮ್ಮಿ ಐತಿ ಅದು.
ಹಾ, ಕಡಿಮೆ. ಸೊ ಪ್ಲಾನ್ ಚೇಂಜ್ ಮಾಡಿದ್ವಿ. ಈ ಕ್ಯೂ ಒಳಗ್ ಹೋದ್ರ ನಾಲ್ಕು ತಾಸ ಆಗ್ತಿತ್ತು. ಅದಕ್ಕ ಪ್ಲಾನ್ ಚೇಂಜ್ ಮಾಡಿ ಏನ್ ಮಾಡಿದ್ವಿ ಅಂದ್ರ ಈಗ ವಿಶೇಷ ದರ್ಶನ ಹೇಳತ್ತಾರಂತ ಅಲ್ಲಿಂದ ನಾವು ಹೋಗ್ಬೇಕಂತ ಪ್ಲಾನ್ ಮಾಡೀವಿ.
ಸುಲಭ ವಸ್ತುಗಳ ಬಗ್ಗೆ ಹಾಗೂ ಚಿಕ್ಕ ಚಿಕ್ಕ ಮಕ್ಕಳ ಬಗ್ಗೆ ಮತ್ತು ಹಿರಿಯ ನಾಗರಿಕರ ಬಗ್ಗೆ ವಿಶೇಷವಾಗಿ ಗಮನ ಹರಿಸಬೇಕಾಗಿ ತಮ್ಮಲ್ಲಿ ಕಳಕಳಿ ವಿನಂತಿ.
ಏನು ಒಬ್ಬೊಬ್ರಿಗೆ ಎರಡ್ ಎರಡ್ ನೂರು ರೂಪಾಯಿ ಅಂದ್ರ ಬಟ್ ಏನ್ ಮಾಡಕ್ ಆಗಂಗಿಲ್ಲ. ಇಲ್ಲಾರ ಐದೈದರಿಂದ ಆರ್ ತಾಸು ವೇಟ್ ಮಾಡ್ಬೇಕ, ಸುಮ್ಮನೆ ಪ್ರಾಬ್ಲಮ್ ಆಗ್ತೈತಿ, ಬ್ಯಾಡ ಅಂತ ಅದ ಪ್ಲಾನ್ ಮಾಡ್ಕೊಂಡ ಎರಡ್ ನೂರು ರೂಪಾಯಿ ಕೊಟ್ಟ ವಿಶೇಷ ದರ್ಶನ ಕೊಂಡೇವಿ.
ಅಲ್ಲಿ ಬರ್ತಾರ್ರಿ, ಅಲ್ಲಿ ಮುಂದ್ ಕೊಡ್ತಾರ, ಪಾಳೆ ಕೊಡ್ತಾರೆ, ಕೊಡ್ತಾರ ಅಲ್ಲಿ.
ಶಾಬಾಷ್.
ದೇವಮ್ಮ ಹುಲ್ಕೋಟಿ, ಸಾಕಿಲ್ ಹುಲ್ಕೋಟಿ ಅವರು ನಿಮ್ಮ ಸಂಬಂಧಿಕರು ವೇದಿಕೆ ಕೌಂಟರ್ ಬಲಗಡೆ ಬಂದು ತಮ್ಮ ಕಾಯಕ್ ಕುಂತಾರ.
ಏ ಹಿಡ್ಕೋರೋ ತಮ್ಮ, ಹಿಡ್ಕೋರೋ
ತಾವೆಲ್ಲೇ ಇದ್ರು ಕೂಡ ಕೌಂಟರ್ ಬಲಗಡೆ ಬಂದು ಬರ್ಬೇಕಾಗಿ ವಿನಂತಿ.
ಮಾದ ಶಬಾಷ್. ಕ್ಯೂ
ದೇವಮ್ಮ ಹುಲ್ಕೋಟಿ ಕೌಂಟರ್ ಬಲಭಾಗ.
ಏ ಬಿದ್ಗಿದ್ದೇನ್ ಲಿಪ್ಪನ, ಏ ಇದೊಂದ್ ಹಿಡ್ಕೋ. ಅಯ್ಯ,
ಶ್ರೀರಾಮ.
ಡೈರೆಕ್ಟ್ ಎರಡ್ ನೂರ್ ರೂಪಾಯಿ ಕೊಟ್ಟು ಡೈರೆಕ್ಟ್ ದರ್ಶನ ಕೊಂಡೇವಿ.
ಹರಕೆ ವಸ್ತುಗಳು ಕೂಡ ಅಲ್ಲೇ ಸಿಗ್ತಾವ, ಹೋಗಿ ತಗೊಂಡು ಹೋಗಿ ನೀವೇ ದರ್ಶನ ಮಾಡ್ಕೊಂಡು ಹೋಗ್ಬೋದು.
ಶಂಕರ ಮುನ್ನೂರ ಇನ್ನು ಇನ್ನೂ ಎರಡ್ ನೂರ್ ರೂಪಾಯಿ ಕೊಟ್ರೆ ಹೊತ್ಕೊಂಡ್ ಹೋಗ್ತಾರ.
ಹಾಕ್ಬೇಡ್ರಿ, ಮತ್ತ ಮುರಿದು ಬಿಟ್ಟು ಅಂದ್ರೆ ಐದಾರು ಮಂದಿ ಕಾಲ ಮುರಿತಾವ.
ಏ ಅಲ್ಲೇಪ, ಹಿಂಗ ಒಳಗ ಹೋಗೋದ್ ನಾವ್, ಮತ್ ಇದು ಹೊರ. ಏ ಇದೆಲ್ಲ ಕ್ಯೂ ದಾಟ ಹೋದ್ರ ನಾವ ನಾಲ್ಕೈದು ತಾಸ ಆಯ್ತಿತ್ತನಪ್ಪ, ಜಾಸ್ತಿ ಆಯ್ತಿತ್ತು. ಚಲೋ ಆತ್ ತೋರು ಮರ. ಮತ್ತೆ ಇಲ್ಲಿಂದ ಐವತ್ತು ಕಿಲೋಮೀಟರ್ ದೂರ ಪ್ರಾಬ್ಲಮ್ ಆಗ್ತೈತಿ. ಕ್ಯೂನ ನೋಡಿಲ್ಲ ಹೆಂಗ್ ಕಾಣತ್ತದ. ಎರಡ್ ನೂರು ರೂಪಾಯಿ ಕ್ಯೂ ಅಡ್ಡಿಲ್ಲ ಮತ್ತ.
ಸೊ ಈಗ ನವಲಗುಂದೊಳಗ ರಾಮಲಿಂಗ ಅಜ್ಜಂದು ಅನ್ನಪ್ರಸಾದ ಆಯ್ತು. ಅಲ್ಲಿ ಹೋದ ವರ್ಷ ಅನ್ನಪ್ರಸಾದ ತಗೊಂಡಿರ್ಕಿಲ್ಲ, ಜನ ಭಾಳ ಇತ್ತ. ಇವತ್ತು ಸ್ವಲ್ಪ ಫ್ರೀ ಇತ್ತ, ಅದಕ್ಕೋಸ್ಕರ ಅನ್ನಪ್ರಸಾದನು ತೊಗೊಂಡ್ವಿ. ಇದು ಇವತ್ತು ಎರಡು ಸಲ ನಾವು ಅನ್ನಪ್ರಸಾದ ತೊಗೊಂಡ್ವಿ. ಒಂದು ಮುಳುಮುತ್ಲ ಕಾಮಣ್ಣ ಅಂದ, ಮತ್ತು ಇಲ್ಲಿ ನವಲಗುಂದ ರಾಮಲಿಂಗ ಅಜ್ಜಂದೊಂದು. ಈಗ ಅವ್ರ ತಮ್ಮನ ಕಡೆ ಹೊಂಟಿವಿ. ಅವ್ರ ತಮ್ಮಗ ಒಂದ್ ಸ್ವಲ್ಪ ಕೈ ಮುಗಿದು ಇಲ್ಲಿಂದ ನಾವು ಹೋಗಾಕ ಟ್ರೈ ಮಾಡ್ತೀವಿ. ಬೈಕ್ ಮ್ಯಾಗ ಅಡ್ಯಾಡಿ ಅಡ್ಯಾಡಿ ಸಿಕ್ಕಾಪಟ್ಟೆ ಸುಸ್ತಾಗೈತೆ ನಮಗೀಗ. ಯಾಕಂದ್ರೆ ಇವ್ರಿಗೂ ಚಕ್ರ ಬರತ್ತಿತ್ತ, ಅದಕ್ಕೆ ಚಕ್ರ ಬರೋದು ಬೇಡ ಅಂತ ರೊಕ್ಕ ಪೇ ಮಾಡಕ್ಕೆ ಡೈರೆಕ್ಟ್ ಹೋದ್ವಿ, ಎಂಟ್ರೆನ್ಸ್ ತೊಗೊಂಡ್ವಿ. ಇಲ್ಲಾಂದ್ರೆ ಇನ್ನೂ ಅಲ್ಲೇ ಒಳಗೆ ಇರ್ತಿದ್ವಿ ನಾವು.
ಇನ್ನು ಆರು ಎಂಟ್ರಿ ಪಾಳೆ ನಮ್ದು.
ಆ ಆರು ಏಳು ಗಂಟೆ ಪಾಳೆ ಬರ್ತಿತ್ತ. ಅದಕ್ಕೆ ಬ್ಯಾಡ ಅಂತ ಒಂದು two hundred rupees per head ಇತ್ತ. ಕೊಟ್ಕ ಡೈರೆಕ್ಟ್ ದೇವ್ರ ದರ್ಶನ ಮಾಡಿ ಹೋದ್ವಿ. ಇನ್ನೊಂದು ಹತ್ತರಿಂದ ಹದಿನೈದು ನಿಮಿಷ ಒಳಗೆ ದೇವ್ರ ದರ್ಶನ ಆಯ್ತ. ಹಾಂ ಹೌದಾ? ತಗೋ, ಇಲ್ಲಿ ದೆವ್ವನು ತುಂಬೈತಂತ ಯಾರು ಕರ್ಣ. ಹೌದಾ? ಎದ್ರು.